ಜಾತಿ ಜನಗಣತಿ ಪರಿಷ್ಕರಣೆ, ವಿಶ್ವಕರ್ಮ ವಿಶ್ವಬ್ರಾಹ್ಮಣ ಹೆಸರಿನಲ್ಲಿ ನಮೂದಿಸಲು ಆಗ್ರಹ. ಪರಮಪೂಜ್ಯ ಅನಂತಶ್ರೀ ವಿಭೂಷಿತ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು. ಬೆಂಗಳೂರಿನ ಮಲ್ಲೇಶ್ವರಂ ಕರ್ನಾಟಕ ರಾಜ್ಯ ವಿಶ್ವಬ್ರಾಹ್ಮಣ ಪೀಠಾಧಿಪತಿಗಳು ಹಾಗೂ ಮಠಾಧಿಪತಿಗಳ ಅಭಿವೃದ್ಧಿ ಸಂಘದ ವತಿಯಿಂದ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ರಾಜ್ಯದ ಎಲ್ಲೆಡೆ ಇರುವ ವಿಶ್ವಕರ್ಮ ಸಮುದಾಯದವರು ಜಾತಿ ಜನಗಣತಿ ವೇಳೆ ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಎಂದು ಮಾತ್ರ ನಮೂದಿಸಬೇಕೆಂದು ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಅನಂತಶ್ರೀ ವಿಭೂಷಿತ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಮುಖ್ಯವಾಗಿ ಈ ಕೆಳಗಿನ ಬೇಡಿಕೆಗಳನ್ನು ಮಂಡಿಸಲಾಯಿತು. ವಿಶ್ವಕರ್ಮ ಸಮುದಾಯದ 42 ಉಪಜಾತಿಗಳನ್ನು ಬಿಟ್ಟು ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಎಂದು ಮಾತ್ರ ನಮೂದಿಸಬೇಕು. ಈ ಸಮುದಾಯವು ಋಷಿ ಪರಂಪರೆಯಲ್ಲಿ ಬಂದಿರುವ ವಿಶ್ವಕರ್ಮ ಬ್ರಾಹ್ಮಣ ಸಮುದಾಯವಾಗಿದ್ದು ಇದರ ವಿಶೇಷತೆಗಳನ್ನು ಮಾನ್ಯಗೊಳಿಸಬೇಕು. ಜನಗಣತಿಯಲ್ಲಿ ನಮ್ಮ ಜನಸಂಖ್ಯೆ ಕೇವಲ 8 ಲಕ್ಷ ಎಂದು ಉಲ್ಲೇಖಿಸಲಾಗಿದೆ. ವಾಸ್ತವದಲ್ಲಿ ಇದು ಸುಮಾರು 45 ಲಕ್ಷದಷ್ಟಿದೆ. ಆಚಾರಿ ಎಂದು ನಮೂದಿಸಬಾರದು, ಸರಿಯಾದ ರೂಪವಾದ ಆಚಾರ್ಯ ಎಂದು ನಮೂದಿಸಬೇಕು. ಕ್ರಿಶ್ಚಿಯನ್ ವಿಶ್ವಕರ್ಮ ಎಂಬ ತಪ್ಪಾದ ಉಲ್ಲೇಖವನ್ನು ತೆಗೆದುಹಾಕಬೇಕು. ಮತಾಂತರದ ಕಾರಣಕ್ಕಾಗಿ ನಮ್ಮ ಸಮುದಾಯದ ಹೆಸರು ಬಳಕೆ ಮಾಡಬಾರದು. ಅಂತಿಮವಾಗಿ ಡಾಕ್ಟರ್ ವಸಂತ ಮುರಳಿ ಅವರು ದೇಶದ ಎಲ್ಲೆಡೆ ಇರುವ ವಿಶ್ವಕರ್ಮ ಸಮುದಾಯದವರು ಜಾತಿ ಜನಗಣತಿಯಲ್ಲಿ ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಎಂದು ನಮೂದಿಸಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಅನಂತಶ್ರೀ ವಿಭೂಷಿತ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು, ಶ್ರೀ ವಿಶ್ವಕರ್ಮ ಜಗದ್ಗುರು ಪೀಠ ಅರೇಮಾರನಹಳ್ಳಿ, ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಮಠ ಹಾಸನ, ಪೂಜ್ಯಶ್ರೀ ಕಾಳ ಅಸ್ತೇಂದ್ರ ಸರಸ್ವತಿ ಮಹಾಸ್ವಾಮಿಗಳು, ಆನೆಗುಂದಿ ಸಂಸ್ಥಾನ ಕಟಪಾಡಿ, ಪೂಜ್ಯಶ್ರೀ ಕಾಳ ಅಸ್ತೇಂದ್ರ ಮಹಾಸ್ವಾಮಿಗಳು, ದೇವೇಂದ್ರ ಸ್ವಾಮಿ ಏಕದಂಡಗಿ ಮಠ ಕ್ಷಹಾಪುರ, ಪೂಜ್ಯಶ್ರೀ ಮಳಿಯಪ್ಪಯ್ಯ ಮಹಾಸ್ವಾಮಿಗಳು ಮಹಾಪುರುಷ ಬಾಗಲಕೋಟೆ, ಪೂಜ್ಯಶ್ರೀ ರಾಮಚಂದ್ರ ಮಹಾಸ್ವಾಮಿಗಳು, ಶ್ರೀ ಶೈಲಸ್ವಾಮಿ ಮೂರು ಜಾವದ ಮಠ ಸಿಂದಗಿ, ಪೂಜ್ಯಶ್ರೀ ನೀಲಕಂಠಾಚಾರ್ಯ ಮಹಾಸ್ವಾಮಿಗಳು, ಆದಿಲಕ್ಷ್ಮಿ ಮಹಾಸಂಸ್ಥಾನ ಮಠ ಬೆಂಗಳೂರು, ಪೂಜ್ಯಶ್ರೀ ಜಗನ್ನಾಥ ಮಹಾಸ್ವಾಮಿಗಳು, ಗುರುಲಿಂಗಸ್ವಾಮಿ ಮಹಾಪುರುಷ ಮುರುನಾಳ ಮಠ, ಪೂಜ್ಯಶ್ರೀ ಮಹೇಂದ್ರ ಮಹಾಸ್ವಾಮಿಗಳು, ಶೇಷೇಂದ್ರ ಸ್ವಾಮಿ ಮೂರು ಜಾವದ ಮಠ ವಿಜಯಪುರ, ಪೂಜ್ಯಶ್ರೀ ಸೋಮಲಿಂಗಯ್ಯ ಮಹಾಸ್ವಾಮಿಗಳು, ದಾನಲಿಂಗಯ್ಯ ಸ್ವಾಮಿ ಒಡೆಯರ ಸವದತ್ತಿ ಹಾಗೂ ಅನೇಕ ಮಠಾಧೀಶರುಗಳು ಭಾಗವಹಿಸಿದ್ದರು. ಡಾಕ್ಟರ್ ವಸಂತ ಮುರಳಿ ಅಧ್ಯಕ್ಷರು, ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಹಾಗೂ ವಿಶ್ವಕರ್ಮ ಸಮಾಜದ ಎಲ್ಲ ಮುಖಂಡರುಗಳು ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದು ಈ ವಿಷಯದ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಶ್ರೀ ಗುರುಭ್ಯೋ ನಮಃ. ಓಂ ನಮೋ ವಿಶ್ವಕರ್ಮಣೆ.
ಸಜ್ಜನ ಬಂಧುಗಳೇ, ಇಂದು ನಮ್ಮ ಯಾವ ಈ ವಿಶ್ವಕರ್ಮ ಸಮುದಾಯ ಇದೆ ಅದರ ಜನಗಣತಿಯನ್ನು ಕುರಿತಂತೆ ನಾವು ಒಂದು ಎಲ್ಲ ನಮ್ಮ ಸಮುದಾಯಗಳಿಗೆ ಒಂದು ಸೂಚನೆಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಪ್ರೆಸ್ ಮೀಟನ್ನು ಕರೆಯಲಾಗಿದೆ. ಇವತ್ತು ಇಡೀ ನಮ್ಮ ಕರ್ನಾಟಕಾದ್ಯಂತ ಇರಬಹುದು, ಭಾರತಾದ್ಯಂತ ಇರಬಹುದು, ನಮ್ಮ ಸಮಾಜ ಇಡೀ ದೇಶಾದ್ಯಂತ ಇದೆ. ಮೊದಲನೇದಾಗಿ ಇವತ್ತು ನಾವೊಂದು ಸೂಚನೆಯನ್ನು ಮೊದಲನೇ ತಿಳಿಸೋದು ಅಂತ ಅಂದರೆ, ಈ ಹಿಂದೆ ಕೂಡ ಜನಗಣತಿ ಆಗಿತ್ತು, ಅದರೊಳಗೆ ಸಂಖ್ಯೆ ಕಡಿಮೆ ಆಗಿತ್ತು, ಬಹಳ ಕಡಿಮೆ ಆಗಿತ್ತು. ಅದನ್ನು ಕುರಿತಂತೆ ಕೂಡ ಈಗ ಮತ್ತೆ ಮರು ಎಣಿಕೆ ಆಗ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಸೂಚನೆಯನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ನಾವು ಈ ಒಂದು ಪ್ರೆಸ್ ಮೀಟನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ವಿಶ್ವಕರ್ಮ ಅನ್ನುವ ಹೆಸರಿನ ಕೆಳಗಡೆ 2A ಗ್ರೂಪಲ್ಲಿ ಸುಮಾರು 41 ಉಪನಾಮಗಳನ್ನು ಸೂಚಿಸಲಾಗಿದೆ. ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರುಗಳನ್ನು ಹೇಳ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಗಣತಿ ಸಮರ್ಪಕವಾಗಿ ಆಗಿಲ್ಲ ಅಂತಕ್ಕಂಥ ಕಾರಣಕ್ಕಾಗಿ ಈ ಒಂದು ಹೇಳಿಕೆಯನ್ನು ನಾವು ಇವತ್ತು ಕೊಡ್ತಾ ಇದ್ದೇವೆ. ಈ ಒಂದು ಸಮುದಾಯ ಬಹಳ ಪ್ರಾಚೀನವಾಗಿ ಬಂದಿರತಕ್ಕಂಥದ್ದು. ವಿಶ್ವಕರ್ಮ ಅಂತ ಅಂದರೆ ಆ ವಿಶ್ವಕರ್ಮನಿಂದಲೇ ಬಂದಂಥ ಸಮುದಾಯ ಅಂತಕ್ಕಂಥದ್ದಾಗಿ ನಾವೆಲ್ಲರೂ ಕೂಡ ಅದನ್ನು ಪರಿಗಣಿಸಿದ್ದೇವೆ. ನಮ್ಮಲ್ಲಿ ಪಂಚಗೋತ್ರಗಳಿದೆ. ಸಾನಗ, ಸನಾತನ, ಅಹಪುನಸ, ಪ್ರತ್ನಸ, ಸುಪರ್ಣಸ ಅಂತಕ್ಕಂಥ ಗೋತ್ರಗಳಿದೆ. ಮನು, ಮಯ, ತ್ವಷ್ಟೃ, ಶಿಲ್ಪಿ, ವಿಶ್ವಜ್ಞ ಅಂತಕ್ಕಂಥ ಪಂಚಬ್ರಹ್ಮರು ಆ ವಿಶ್ವಕರ್ಮನಿಂದಲೇ ಬಂದವರು ಅಂತಕ್ಕಂಥ ಉಲ್ಲೇಖ ಇದೆ. ಅದನ್ನೇ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಅಂತಕ್ಕಂಥ ಪದವು ಕೂಡ ಉಲ್ಲೇಖ ಮಾಡುತ್ತೆ. ಹಾಗಾಗಿ ನಾವು ಆ ಒಂದು ಋಷಿ ಪರಂಪರೆಯಲ್ಲಿ ಬಂದಿರುವುದರಿಂದ ನಾವು ಇವತ್ತು ಯಾವ ಹೆಸರನ್ನು ಸಮಾಜಕ್ಕೆ ನಿರ್ಣಾಯಕವಾಗಿ ಸೂಚಿಸಬೇಕು ಅಂತಕ್ಕಂಥ ವಿಚಾರವನ್ನು ನಮ್ಮ ಕರ್ನಾಟಕ ರಾಜ್ಯ ವಿಶ್ವಬ್ರಾಹ್ಮಣ ಮಠಾಧಿಪತಿಗಳ ಮತ್ತು ಪೀಠಾಧಿಪತಿಗಳ ಅಭಿವೃದ್ಧಿ ಸಮಿತಿಯಿಂದ ಈ ಒಂದು ನಿರ್ಣಯವನ್ನು ತೆಗೆದುಕೊಂಡು ಅದನ್ನು ಇಲ್ಲಿ ಪ್ರಕಟಪಡಿಸಲಿಕ್ಕೆ ಅಂತ ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿದ್ದೇವೆ. ಇವತ್ತು ಅಷ್ಟೊಂದು ಹೆಸರುಗಳನ್ನು ಇಟ್ಕೊಂಡಿದ್ರೂ ಕೂಡ ಹಿಂದಿನಿಂದ ಏನೇ ಬಂದಿರಲಿ, ಈಗ ಪ್ರಸ್ತುತ ದಿನಗಳಲ್ಲಿ ಮುಂದಿನ ನಮ್ಮ ನವಪೀಳಿಗೆಯವರಿಗೆ ಒಂದು ಸೂಚನೆಯನ್ನು ನಾವು ಕೊಡ್ತಕ್ಕಂಥದ್ದು ಏನು ಅಂತ ಅಂದರೆ, ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಅಂತಕ್ಕಂಥದ್ದು ಅಷ್ಟನ್ನೇ ಇಟ್ಕೊಂಡು ಯಾವುದಾದ್ರೂ ಒಂದನ್ನು ಉಲ್ಲೇಖ ಮಾಡಿ ನೀವು ಆ ಜನಗಣತಿಯಲ್ಲಿ ಸೇರಿಸ್ತಕ್ಕಂಥದ್ದನ್ನು ನಾವು ಇಲ್ಲಿ ಪ್ರಕಟ ಮಾಡ್ತಾ ಇದ್ದೇವೆ. ಯಾವುದಾದ್ರೂ ಒಂದನ್ನು ಯಾಕೆ ಇದನ್ನು ಹೇಳ್ತಾ ಇದ್ದೇವೆ ಅಂತಂದರೆ, ಇಲ್ಲಿ ವೈದಿಕ ಪರಂಪರೆಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಬ್ರಾಹ್ಮಣ್ಯವನ್ನು ಪಾಲನೆ ಮಾಡ್ಕೊಂಡು ಬಂದಿರತಕ್ಕಂಥವರು ಇದ್ದಾರೆ. ಇನ್ನು ಉಳಿದಂತೆ ನಮ್ಮ ಎಲ್ಲರೂ ಕೂಡ ಪಂಚಶಿಲ್ಪವನ್ನೇ ಮಾಡ್ತಕ್ಕಂಥವ್ರು. ಆದರೂ ಕೂಡ ಬಹಳಷ್ಟು ಹೆಸರುಗಳನ್ನು ಇಟ್ಟುಕೊಂಡು ನಾವು ನಮ್ಮ ಸಂಖ್ಯೆಯನ್ನು ಕಡಿಮೆ ಮಾಡಿಕೊಳ್ಳುವುದಕ್ಕಿಂತ ಈ ಎರಡು ಹೆಸರುಗಳನ್ನು ಮಾತ್ರ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಉಲ್ಲೇಖ ಮಾಡಿ ನಮ್ಮ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಅಂಕಿಅಂಶಗಳನ್ನು ಕೊಡಬೇಕು ಅಂತಕ್ಕಂಥದ್ದಾಗಿ ನಮ್ಮ ಆಶಯ.
ಹಾಗಾಗಿ ಇವತ್ತಿನ ಈ ಒಂದು ಪ್ರೆಸ್ ಮೀಟಲ್ಲಿ ಅದನ್ನು ನಾವು ಉಲ್ಲೇಖ ಮಾಡ್ತಾ ಇದ್ದೇವೆ. ಭಾರತಾದ್ಯಂತ ನಮ್ಮ ಸಮುದಾಯ ಇದೆ. ಉತ್ತರ ಭಾರತದಲ್ಲಿ ಅದು ಮಧ್ಯಪ್ರದೇಶ ಇರಬಹುದು ಅಥವಾ ಉತ್ತರ ಪ್ರದೇಶ ಇರಬಹುದು, ಇನ್ನೂ ಹರಿಯಾಣ, ದೆಹಲಿ ಈ ಕಡೆ ಎಲ್ಲ ಇನ್ನೂ ಭಾಳಷ್ಟು ಜನ ಇದ್ದಾರೆ. ದಕ್ಷಿಣ ಪ್ರಾಂತಕ್ಕಿಂತ ಉತ್ತರ ಪ್ರಾಂತ್ಯದಲ್ಲಿ ಹೆಚ್ಚು ಜನ ಇದ್ದಾರೆ. ಆದರೂ ಕೂಡ ಅವರೆಲ್ಲರಿಗೂ ಕೂಡ ಇದೇ ಮಾಹಿತಿಯನ್ನು ನಾವು ರವಾನಿಸ್ತಾ ಇದ್ದೇವೆ. ಹಾಗಾಗಿ ಇದನ್ನು ತಾವು ಉತ್ತಮವಾದಂಥ ರೀತಿಯಲ್ಲಿ ಪ್ರಕಟ ಮಾಡಿ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ನ್ಯಾಯವನ್ನು ಒದಗಿಸಬೇಕು ಅಂತಕ್ಕಂಥದ್ದಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಸಮುದಾಯಗಳು ಕೂಡ ಅದನ್ನು ಪಾಲನೆ ಮಾಡಿ ಸಮಾಜಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಶ್ರೇಯಸ್ಸನ್ನು ಕೊಡಬೇಕು ಅಂತಕ್ಕಂಥದ್ದಾಗಿಯೂ ಕೂಡ ನಾವು ಇಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ನಮಸ್ತೆ ಎಲ್ಲರಿಗೂ. ಈಗ 17ನೇ ತಾರೀಕು ನಮ್ಮ ವಿಶ್ವಕರ್ಮ ಜಯಂತ್ಯೋತ್ಸವ ಅಂತ ನಡೀತಿದೆ. ಪ್ರತಿ ವರ್ಷ ಇಡೀ ರಾಜ್ಯದಲ್ಲಿ ವಿಜೃಂಭಣೆಯಾಗಿ ಆಚರಿಸ್ತೀವಿ. ಅದೇ ರೀತಿ ಈ ವರ್ಷವೂ ಇದೆ. ಅದಕ್ಕೆ ಮುಂಚಿತವಾಗಿ ನಮ್ಮ ಮಠಾಧಿಪತಿಗಳ, ಪೀಠಾಧಿಪತಿಗಳ, ಸ್ವಾಮೀಜಿ ಗಳ ಮುಖಾಂತರವಾಗಿ ಈ ಸಮೀಕ್ಷೆ, ಜಾತಿ ಜನಗಣತಿಯ ಸಮೀಕ್ಷೆಯನ್ನು, ಇದೊಂದು ನಮಗೆ ನಾಳೆ ದಿವಸ ಸಮಾಜದಲ್ಲಿ ಮತ್ತು ಸರ್ಕಾರಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲರೂ ನಮ್ಮ ವಿಶ್ವಕರ್ಮ ಎಲ್ಲ ಸಂಬಂಧಪಟ್ಟವರು ಈ ಒಂದು ಕಾರ್ಯಕ್ರಮವನ್ನು ವಿಶ್ವಕರ್ಮರು ಇಲ್ಲ ವಿಶ್ವ ಬ್ರಾಹ್ಮಣರು ಅಂತ ಸೂಚಿಸಲಿ, ಎಲ್ಲರೂ ಹೇಳಲಿ ಅಂತ ಹೇಳಿ ಈ ಜಾತಿ ಜನಗಣತಿ ಪ್ರಕಾರ ಒಂದು ಸಮೀಕ್ಷೆಯಲ್ಲಿ ಈ ಒಂದು ಪಾಲ್ಗೊಳ್ಬೇಕು ಅಂತಲೇ ನಮ್ಮ ಅಭಿಪ್ರಾಯ ಸರ್.
ಸೋಮು, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯಾಧ್ಯಕ್ಷರು. ಇವತ್ತು ಬೆಂಗಳೂರಿನ ಏನು ಮಲ್ಲೇಶ್ವರದ ನಮ್ಮ ಕಚೇರಿಯಲ್ಲಿ ಇವತ್ತು ನಮ್ಮ ವಸಂತ ಮುರಳೀರವರ ನೇತೃತ್ವದಲ್ಲಿ, ನಮ್ಮ ಸಮಾಜದ ಮಠಾಧಿಪತಿಗಳು ಮತ್ತು ಪೀಠಾಧಿಪತಿಗಳ ನೇತೃತ್ವದಲ್ಲಿ ಇವತ್ತು ನಮ್ಮ ಏನು ಸರ್ಕಾರ ಇವತ್ತು ಜಾತಿ ಜನಗಣತಿ ವರದಿಯನ್ನು ಇವತ್ತು ತಯಾರು ಮಾಡಬೇಕು ಅಂತ ಒಂದು ಸಂದೇಹವನ್ನು ಇದು ಕೊಟ್ಟಿದೆ, ವಿಚಾರವನ್ನು ಹೇಳಿದೆ. ಅದು ಇವತ್ತು ರಾಜ್ಯದಲ್ಲಿ ನಾವು 45 ಲಕ್ಷ ವಿಶ್ವಕರ್ಮರು ಈಗಾಗಲೇ ನಾವು ಸುಮಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ, ಸಮಾವೇಶಗಳನ್ನು ಮಾಡ್ತಾ ನಾವು ರಾಜ್ಯದಲ್ಲಿ 45 ಲಕ್ಷ ವಿಶ್ವಕರ್ಮ ಇದ್ದೇವೆ ಅಂತ ಈಗಾಗಲೇ ನಾವು ಸಮಾವೇಶಗಳ ಮುಖಾಂತರ ಸಾಬೀತು ಮಾಡಿದ್ದೇವೆ. ಈಗಾಗಲೇ ಅದನ್ನು ತಾವು ಪತ್ರಿಕೆಗಳ ಮುಖಾಂತರ ಮತ್ತು ತಮ್ಮ ಮಾಧ್ಯಮಗಳ ಮುಖಾಂತರ ತಾವೆಲ್ಲ ಬಿತ್ತರಿಸಿ ಜನತೆಗೆ ಅದನ್ನು ವಿಷಯವನ್ನು ಮುಟ್ಟಿಸಿದ್ದೀರಾ. ಹಾಗಾಗಿ ಇನ್ನು ಮುಂದೆ ಏನು ಇವತ್ತು ಜಾತಿ ಜನಗಣತಿ ಇದೊಂದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇವತ್ತೇನು ಜಾತಿ ಜನಗಣತಿ ವರದಿಯನ್ನು ಅವರು ನಮಗೆ ಕೊಟ್ಟಿದ್ದಾರೆ, ಅವರಿಗೆ ನಾವು ಇದನ್ನು ಸ್ವಾಗತ ಮಾಡ್ತಾ, ಇದು ಮುಂದೆ ನಾವು ನಮ್ಮ ವಿಶ್ವಕರ್ಮರಿಗೆ ಏನು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಮಗೆ ಸಂವಿಧಾನಬದ್ಧವಾಗಿ ಸಿಗಬೇಕಾದಂಥ ಹಕ್ಕುಗಳಿಗಾಗಿ ಇವತ್ತು ನಾವು ಹೋರಾಟ ಮಾಡಬೇಕಾದ್ರೆ ಇವತ್ತು ನಮ್ಮ ಸಮಾಜದ ಮಠಾಧಿಪತಿಗಳು ಮತ್ತು ಪೀಠಾಧಿಪತಿಗಳ ಸಹಕಾರದೊಂದಿಗೆ, ಅವರ ಆಶೀರ್ವಾದದೊಂದಿಗೆ ಏನು ಇವತ್ತು ನಮ್ಮ ವಿಶ್ವಕರ್ಮ ಅಂತ ನಾವು 41 ಉಪಪಂಗಡಗಳು ನಮ್ಮಲ್ಲಿದ್ದರೂ ಸಹ ಇವತ್ತು ಬೇರೆ ಬೇರೆ ನಾಮಗಳಲ್ಲಿ ಅವರು ಹೆಸರುಗಳನ್ನು ಆ ಸಂದರ್ಭಕ್ಕೆ ಅವರಿಗೆ ಅದರ ಬಗ್ಗೆ ಅವಶ್ಯಕ ಇದಿಲ್ಲದೆ ಮಾಹಿತಿ ಕೊಟ್ಟಿರ್ಬೋದು. ಆದರೆ ಇವತ್ತು ರಾಜ್ಯದಲ್ಲಿ ನಾವು 45 ಲಕ್ಷ ವಿಶ್ವಕರ್ಮ ಇದ್ದೇವೆ.